M A Bademiya, ಸ್ಪರ್ಧಾ ಭೂಗೋಳಶಾಸ್ತ್ರದ ಲೇಖಕ ಮತ್ತು ಭೂಗೋಳಶಾಸ್ತ್ರದ ಉಪನ್ಯಾಸಕ. ರಾಜ್ಯದ ಎಲ್ಲ ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ವಿಶೇಷ ಮಾಹಿತಿ ಕೊಡಲು ಇವತ್ತು ವಿಡಿಯೋ ಮಾಡ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತೈದರ ಹೊಸ ಮುದ್ರಣ, ಅದು ಸ್ಪರ್ಧಾ ಭೂಗೋಳಶಾಸ್ತ್ರ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದಂತಹ ಪುಸ್ತಕ. ಕರ್ನಾಟಕ ರಾಜ್ಯ ಕಂಡಂತಹ ಮೊಟ್ಟ ಮೊದಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ಭೂಗೋಳಶಾಸ್ತ್ರದ ಪುಸ್ತಕ. ಮೊದಲನೇ ಮುದ್ರಣ ಎರಡು ಸಾವಿರದ ಒಂಬತ್ತರಲ್ಲಿ ಆಗಿರ್ತದೆ. ಇವತ್ತು ಹದಿನೈದನೇ ಮುದ್ರಣ ರಾಜ್ಯದ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಇದು ಲಭ್ಯವಿರುತ್ತದೆ. ಓಕೆ, ಇದನ್ನು ಆಸಕ್ತಿ ಇರುವಂಥ ವಿದ್ಯಾರ್ಥಿಗಳು K S, P S I, P D O, F D A, group C, banking ಮತ್ತು ಕೆ ಎಸ್ ಮೇನ್ಸ್ ಓದುವಂಥ ವಿದ್ಯಾರ್ಥಿಗಳು ಈ ಪುಸ್ತಕದ ಉಪಯೋಗವನ್ನು ಪಡೆಯಬಹುದಾಗಿದೆ. ಏಕೆಂದರೆ ಈ ಸ್ಪರ್ಧಾ ಭೂಗೋಳಶಾಸ್ತ್ರ ಡಬಲ್ ಕಲರ್, ಇದನ್ನು ಡಬಲ್ ಕಲರ್ ಮಾಡಿದ್ದೇನೆ. ಹೊಸ ಮುದ್ರಣ ಹದಿನೈದನೇ ಪರಿಷ್ಕೃತ ಮುದ್ರಣ ಆಗಿರ್ತದೆ. ಇದು ಎರಡು ಸಾವಿರದ ಇಪ್ಪತ್ತೈದರ ಹೊಸ ಮುದ್ರಣ ಆಗಿರ್ತದೆ. ಡಬಲ್ ಕಲರ್ ಮಾಡಿದ್ದೇನೆ. ರಾಜ್ಯದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾದಂಥ ಪುಸ್ತಕ ಇದು ಆಗಿರ್ತದೆ. ಹಾಗಾಗಿ ಎಲ್ಲ ಸ್ಪರ್ಧಾರ್ಥಿಗಳು ಈ ಪುಸ್ತಕವನ್ನು ಪಡೆದು ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಗೆ ತಯಾರಿ ಮಾಡಬಹುದು. ಆನ್ಲೈನ್ ಕ್ಲಾಸ್ ನಾನು ಕೆ ಎಸ್ ಮೇನ್ಸ್ ಬೇಗನೆ ಕೆ ಎಸ್ ಮೇನ್ಸ್ ಕ್ಲಾಸ್ ಪ್ರಾರಂಭ ಮಾಡ್ತಾ ಇದ್ದೇನೆ. ಓಕೆ, ಹಾಗಾಗಿ ರಾಜ್ಯದ ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಾನು ಈಗ ಶಾರ್ಟ್ಲಿ ಒಂದು ವೀಕ್ದೊಳಗೆ ಕೆ ಎಸ್ ಮೇನ್ಸ್ ಕ್ಲಾಸ್ ಪ್ರಾರಂಭ ಮಾಡ್ತಾ ಇದ್ದೇನೆ. ಅದಕ್ಕೆ ನೀವು ತಯಾರಿ ಇರಿ. ಟೈಮ್ ಫಿಕ್ಸ್ ಮಾಡಿಲ್ಲ, ನಾನು ಸ್ವಲ್ಪ ರೆಡಿ ಮಾಡ್ತಾ ಇದ್ದೇನೆ. ಹಾಗಾಗಿ K S mains class start ಆಗ್ತವೆ. ಇದು ಹೊಸ ಮುದ್ರಣ, ಡಬಲ್ ಕಲರ್, ಡಬಲ್ ಕಲರ್ ಹದಿನೈದನೇ ಪರಿಷ್ಕೃತ ಮುದ್ರಣ, ಎರಡು ಸಾವಿರದ ಇಪ್ಪತ್ತೈದರ ಮುದ್ರಣ. ರಾಜ್ಯದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇದು ಅತ್ಯಂತ ಉಪಯುಕ್ತವಾದಂಥ ಮಾಹಿತಿ ಒಳಗೊಂಡಿರ್ತದೆ. ಓಕೆ, ಇದೊಂದು ಸಲ ನೋಡಿ ಇದನ್ನು ಓದಲಿಕ್ಕೆ ಪ್ರಯತ್ನ ಮಾಡಿ. Okay, thank you, thank you everyone.